ಅಂತಂದರೆ ಥಿಯೇಟ್ರುಗಳವ್ರು ಮಾತಾಡ್ತಿದ್ರು, ದೊಡ್ಡ ದೊಡ್ಡ ಸಿನಿಮಾಸ್ ಬರಬೇಕು, ದೊಡ್ಡ ದೊಡ್ಡ ಸ್ಟಾರ್ಸ್ಗಳು ಸಿನಿಮಾಸ್ ಬರಬೇಕಂತ. ಆ ನಿಟ್ಟಿನಲ್ಲಿ ನೀವು ಕಂಟಿನ್ಯೂಸ್ ಆಗಿ ಸಿನಿಮಾ ದೊಡ್ಡ ದೊಡ್ಡ ಸ್ಟಾರ್ಸ್ಗಳು ನೆಕ್ಸ್ಟ್ ಕೂಡ ಇಟ್ಟಿದ್ದಾರೆ, ಈಗ ಕೂಡ ಇಟ್ಟಿದ್ದಾರೆ. ಇದು ಎಷ್ಟೊಂದು ಥಿಯೇಟ್ರುಗಳನ್ನ ಬಾಗಿಲು ಓಪನ್ ಮಾಡಿಸಿದೆ, ಎಷ್ಟೊಂದು ಅಲ್ಲಿ ಪಾರ್ಕಿಂಗ್ ಅವರೆಲ್ಲ ಖುಷಿ ಪಡ್ತಾಯಿದ್ರು. ಅದಕ್ಕೆ ಏನು ಹೇಳ್ತಾರೆ ಸರ್? ಆಫ್ಟರ್ ಕಾಂತಾರ ಇದು ದೊಡ್ಡ ಹಿಟ್ ಅಂತ ಇದ್ದಾರೆ ಎಲ್ಲ ಕಡೆ.
ಹಿಟ್ ಅನ್ನೋದ್ರ ಬಗ್ಗೆ ಎರಡನೇ ಮಾತಿಲ್ಲ, ತುಂಬ ದೊಡ್ಡ ಹಿಟ್ಟಾಗಿದೆ. ಸೊ ನೀವು ಹೇಳ್ದಾಗೆ ಕಾ ಪಾರ್ಕಿಂಗ್ ಅವ್ರು ಆಗ್ಬೋದು, ಎಷ್ಟೋ ಜನ ಬ್ಲ್ಯಾಕ್ ಮಾರೋರು ಆಗ್ಬೋದು, ಎಲ್ಲರೂ ಈಗ ಹೇಳ್ತಾ ಇದ್ರು ನನಗೆ ಬ್ಲ್ಯಾಕ್ ಮಾರೋರಿಂದ ಎಲ್ಲರೂ ತುಂಬ ಖುಷಿಯಾಗವ್ರೆ ಈ ಥರ ಆಗಿದೆ ಅಂತ. ಸೊ ಸಂತೋಷ ಆಗುತ್ತೆ ಪಾಪ. ಇದೇ ಥರನೇ ಎಲ್ಲ ಚಿತ್ರಗಳು ಇದೇ ಥರ ವರ್ಷಕ್ಕೆ ಒಂದು ಹತ್ತು ಪಿಕ್ಚರ್ ಈ ಥರ ಬರಬೇಕು.
ಸರ್, ಇನ್ನೊಂದು ಕಡೆ ಈ ಈ ಬೆಳವಣಿಗೆ ನಡುವೆ ಇನ್ನೊಂದು ಏನಾಯ್ತಪ್ಪ ಅಂದರೆ, ನೀವು ಗಮನಿಸಿದ್ರೋ ಗಮನಿಸಿಲ್ಲ, ಸೋಷಿಯಲ್ ಮೀಡಿಯಾಸಲ್ಲಿ ಕೆಲವೊಂದು ಥಿಯೇಟ್ರಲ್ಲಿ ರಿಲೀಸೇ ಆಗಿರಲ್ಲ. ಎಕ್ಸಾಂಪಲ್ ವೀರೇಶ್ ವೀರೇಶಲ್ಲಿ ರಿಲೀಸ್ ಆಗಿಲ್ಲ. ಕೆಲವೊಂದು ಕಡೆ ರಿಲೀಸ್ ಆಗದಲೇ ಇರೋ ಥಿಯೇಟ್ರು ಹಳೇ ಸಿನಿಮಾ, ಇವಾಗ ಯಾವುದೋ ಒಂದು ಸಿನಿಮಾ ದರ್ಶನ್ ಸರ್ದೇ ರಿಲೀಸ್ ಆಗಿ ಅಲ್ಲೇ ರಿವ್ಯೂನ ಕಟ್ ಮಾಡಿ ಕಟ್ ಮಾಡಿ ನಿಮ್ಮದಕ್ಕೆಲ್ಲ ಹಾಕಿ ಕಿಡಿತನಗಳು ಕೂಡ ಸ್ಟಾರ್ಟಿಂಗಲ್ಲಿ ಮಾಡಿದ್ರು. ಅದಕ್ಕೇನು ಯಾರು ಅಂತ ಗೊತ್ತಾಯ್ತಾ ಏನು? ಯೂಶಲಿ ಇದಕ್ಕೇನು ಕೇಳ್ತಾ ಇದ್ದೀನಿ ಅಂದರೆ, ದರ್ಶನ್ ಸರ್ ಈ ಹಿಂದೆ ಸಪೋರ್ಟ್ ಮಾಡಿದಂಥ ಕೈವಾಗಿರಲಿ, ಬ್ಯಾಡ್ ಮ್ಯಾನ್ಸ್ ಆಗಲಿ, ಕಂಟಿನ್ಯೂಸ್ ಎಲ್ಲ ಸಿನಿಮಾಗಳಿಗೂ ನೆಗೆಟಿವ್ ಕಮೆಂಟ್ಸ್ ಹಾಕೋದು, ನೆಗೆಟಿವ್ ಈ ಥರ ಎಲ್ಲ ಮಾಡೋದೆಲ್ಲ ಟ್ರೈ ಮಾಡ್ತಾ ಇದ್ದಾರೆ. ಇದು ಯಾರು ಅಂತ ಗೊತ್ತಾಗಿದೆಯಾ, ಏನು ಎತ್ತ ಅಂತ ಸರ್ ಇದ್ರ ಬಗ್ಗೆ?
ಈಗ ಒಂದು ಹೇಳ್ತೀನಿ, ಯಾವ ಚಿತ್ರದ ಹಣೆ ಬರ ಯಾರು ಬರೆಯೋಕ್ಕಾಗಲ್ಲ. ಸೊ ಯಾರೋ ಆಗದಿರೋರು ಆಗ ಏನೋ ಉದ್ದೇಶ ಇಟ್ಕೊಂಡು ಮಾಡೋದ್ರಿಂದ ಅದ್ರ ಎಲ್ಲ ಒಂದು ಚಿಕ್ಕ ಎಫೆಕ್ಟ್ ಆಗ್ಬೋದೇ ಹೊರತು ಅದನ್ನ ಯಾರ ಹಣೆ ಬರನ ಯಾರೂ ಅಳ್ಸೋಕ್ಕಾಗೋದಿಲ್ಲ.
ಸರ್, ಯಾಕೆ ದರ್ಶನ್ ಸರ್ಗೆ ಹಿಂಗಾಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ ಸರ್ ನಿರ್ಮಾಪಕ?
ನನಗೇನಿಲ್ಲ, ನನಗೆ ಅದನ್ನೇನು ನಾನು ಅದ್ರ ಬಗ್ಗೆ ಗಮನನೇ ಕೊಡೋದಿಲ್ಲ. ಫ್ರಾಂಕಾಗಿ ಹೇಳ್ತೀನಿ, ಯಾರು ವಿರೋಧಿಸ್ತಾರೆ, ಯಾರು ಅದನ್ನ ಅಭಿನಂದಿಸ್ತಾರೆ ಅನ್ನೋದ್ರ ಬಗ್ಗೆ ನಾನು ತಲೆನೇ ಕೆಡ್ಸ್ಕೊಳ್ಳಲ್ಲ. ಅಫ್ಕೋರ್ಸ್ ಕಂಟ್ರೋಲ್ ಮಾಡಬೇಕು ಪೈರಸಿ. ಪೈರಸಿ ಮಾಡೋರ್ಗೆ ಇಷ್ಟೇ ಹೇಳೋದು ನಾನು, ಯಾವುದೇ ಕಾರಣಕ್ಕೂ ನೀವು ಮಾಡೋ ಪೈರಸಿಯಿಂದ ಅಲ್ಪ ತೃಪ್ತಿ ಸಿಗ್ಬೋದು, ಇಲ್ಲ ಎಲ್ಲ ಒಂದು ಚಿಕ್ಕ ಕಾಸು ಸಿಗುತ್ತೆ, ದುಡ್ಡು ಕಾಸು ಅನ್ನೋದು ಇಷ್ಟೇ ಸಿಗ್ತದೆ. ಆದರೆ ಚಿತ್ರರಂಗದ ಲಕ್ಷಾಂತರ ಜನದ ಅನ್ನ ಅದು, ಆ ಅನ್ನನ ಕಿತ್ಕೋಬೇಡಿ ಅಂತ ಹೇಳ್ತೀನಿ ನಾನು. ಆ ಅನ್ನನ ಕಿತ್ಕೋಬೇಡಿ. ನಿಮ್ಮ ಅಲ್ಪ ತೃಪ್ತಿಗೋಸ್ಕರ ಇಡೀ ಚಿತ್ರರಂಗನ ಬಲಿ ತಗೋತಾ ಇದ್ದೀರಾ. ನಿಮ್ಗೆ ಅದೇ ಬದುಕು ಅಂತ ಇದ್ರೆ ಬಿಟ್ಟು ಬನ್ನಿ, ಬೇರೆ ಬದುಕು ಸಿಗ್ತಾ ಇಲ್ಲ ನಮ್ಗೆ, ಅದಕ್ಕೆ ಮಾಡ್ತಾ ಬಿಟ್ಟು ಬನ್ನಿ, ನಾನು ಬದುಕು ಕೊಡ್ತೀನಿ ಬೇಕಾದ್ರೆ. ನಿಮ್ಗೆ ಯಾವ ಥರ ನೀವು ಅದು ಅದು ಬಿಟ್ಟು ಆ ಥರ ಒಂದು ಹೊಲ್ಸ್ ಕೆಲಸ ಮಾಡೋ ಬದಲು ನಮಗೆ ಕೆಲಸ ಸಿಕ್ಕಲಿಲ್ಲ, ಕೆಲಸಕ್ಕೆ ಬನ್ನಿ ನಾನು ಕೊಡ್ತೀನಿ ಅಂತ ಪೈರಸಿ ಮಾಡೇ ಜೀವನ ಮಾಡಬೇಕು ಅನ್ನೋದೇನಿಲ್ಲ.
ಸರ್, ಕೊನೆಯದಾಗಿ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ, ನೀವು ಯಾವ್ಯಾವೆಲ್ಲ ಸಿನಿಮಾಸ್ ನೆಕ್ಸ್ಟ್ ಮಾಡ್ಬೇಕಂತಿದ್ದೀರಾ? ಯಾರ್ಯಾರು ಸ್ಟಾರ್ಸ್ಗಳಿಗೆ ಲೈನ್ ಅಪ್ ಇದ್ದಾವೆ? ಮತ್ತು ಹೊಸಬ್ರು ಬಂದರೆ ಮಾಡ್ತಾ ಇದ್ದೀರಾ? ಹೊಸ ಕತೆ ತಗೊಂಡು ಹೊಸಬ್ರು ಬಂದರೆ ನೀವು ಮಾಡೋಕೆ ರೆಡಿ ಇದ್ದೀರಾ ದುಡ್ಡು ಹಾಕೋಕ್ಕೆ ಅಂತ?
ನಾನು ಯಾವತ್ತೂ ಹೊಸಬ್ರು ಅನ್ನೋದಲ್ಲ, ಕತೆ ನನಗೆ ಇಷ್ಟ ಆಗಬೇಕು. ನನಗೆ ಇಷ್ಟ ಆಗಿಲ್ಲ ಅಂದರೆ ನಾನು ಎಷ್ಟೋ ಜನ ಸ್ಟಾರ್ಗಳ ಹತ್ರ ಈ ಕತೆ ಇಷ್ಟ ಆಗಿಲ್ಲ, ಬೇಡ ಇರಮ್ಮ ನೀವು ಮಾಡ್ಕೊ ಹೋಗಿ ಅಂತ ಹೇಳಿದ್ದೀನಿ ನಾನು. ನನಗೆ ಕತೆ ಇಷ್ಟ ಆಗಿಲ್ಲ ಅಂದ್ರೆ ನಾನು ಮಾಡೋಕ್ಕೆ ಹೋಗಲ್ಲ. ಕತೆ ಯಾವ್ದನ್ನ ಸೆಟ್, ಇನ್ನೂ ಕತೆ ಸೆಟ್ ಆಗಿಲ್ಲ ಆದಮೇಲೆ ಮಾಡ್ತೀನಿ. ನೆಕ್ಸ್ಟು ನೀವು ಕೇಳ್ತಾ ಇದ್ದೀರಾ, ನೆಕ್ಸ್ಟ್ ಚಿತ್ರ ನಂದು ಕರ್ನಾಟಕ ದಮನಕ, ಯೋಗರಾಜ್ ಭಟ್ ಡೈರೆಕ್ಟ್ ಮಾಡಿದ್ದಾರೆ. ನಮ್ಮ ಶಿವರಾಜ್ ಕುಮಾರ್ ಅಂಡ್ ಪ್ರಭುದೇವ ಅವರು ಇಬ್ಬರು ಕಾಂಬಿನೇಷನಲ್ಲಿ ಅದು ತುಂಬ ದೊಡ್ಡ ಒಂದು ಚಿತ್ರ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ. Thank you.
ಶುಭವಾಗಲಿ ಸರ್.